ಸೊ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಇಂತಹ ಒಂದು ಸುಂದರವಾದ ದೇವಾಲಯ, ಸೊ ಅದರಲ್ಲೂ ನಮ್ಮ ಹನೂರು ಕ್ಷೇತ್ರದಲ್ಲಿ ಇದೆ ಅಂದರೆ ನಿಜಕ್ಕೂ ಒಂದು ಕ್ಷಣ ನಾವು ಹೆಮ್ಮೆ ಪಡಬೇಕಾಗತ್ತೆ. ನಮಸ್ತೆ ಬಂಧುಗಳೇ. ಸೊ ಇದು ಕೆಲವರಿಗೆ ಕೇಳ್ತಕ್ಕಂಥ ಒಂದು ಪ್ರಶ್ನೆ, ನಾವು ಮಾಡ್ತಕ್ಕಂಥ ಕಂಟೆಂಟ್ ಇದೆಯಲ್ಲ, ಇದು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವಾಗಿರ್ತದೆ, ಭ್ರಷ್ಟಾಚಾರಿಗಳಿಗೆ ಮಾರಕವಾಗಿರ್ತದೆ. ಸೊ ಅಂಥದ್ರಲ್ಲಿ ನೀವ್ಯಾಕಪ್ಪ ನನ್ನ ಮೇಲೆ ಆರೋಪ ಮಾಡ್ತೀರಾ? ಸೊ ನಮ್ಮ ಒಂದು ಕಂಟೆಂಟ್ಗಳನ್ನ ದಯವಿಟ್ಟು ವೀಕ್ಷಣೆ ಮಾಡಿ. ಸೊ ನಾವು ಪ್ರವಾಸಿ ತಾಣಗಳು, ದೇವಸ್ಥಾನ, ದೇಗುಲಗಳು ತೋರಿಸೋದೇ ತಪ್ಪು ಅನ್ನೋದಾದರೆ, ಸೊ ನೋಡಿ, ಈ ಒಂದು ಕಂಟೆಂಟು ವೀಕ್ಷಣೆ ಮಾಡಿ. ಸೊ ನನ್ನಲ್ಲಿ ಯಾವ ಥರ ಆರೋಪವನ್ನು ತಾವು ಎತ್ತಿ ಹಿಡಿತೀರಾ, ಸೊ ಒಮ್ಮೆ ಪರಿಶೀಲಿಸಿ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಕಿಚ್ಚುಗುತ್ತಿ ಮಾರಮ್ಮನ ದೇವಸ್ಥಾನಕ್ಕೆ ಭೇಟಿಯನ್ನು ನೀಡ್ತಾ ಇದ್ದೀವಿ. ಹಾಗೆ ಸುಳುವಾಡಿ ಮಾರಮ್ಮನ ದೇವಸ್ಥಾನದ ಎದುರು ಭಾಗದಲ್ಲೇ ಬ್ರಹ್ಮೇಶ್ವರ ದೇವರಿದೆ. ಸೊ ಆ ಒಂದು ದೇಗುಲದ ಒಂದು ಪರಿಚಯವನ್ನು ಸಹ ಮಾಡಿಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ನಮ್ಮಲ್ಲಿ ಏನು ತಪ್ಪುಗಳಿವೆ ದಯಮಾಡಿ ತಾವು ತಿಳಿಸ್ಬೋದು. ಸೊ ನನ್ನೆಲ್ಲ ಮಲೆ ಮಹದಪ್ಪನ ಸನ್ನಿಧಿಗೆ ಆಗಮಿಸುವ ಪ್ರವಾಸಿಗರಿಗೆ ಇದೊಂದು ಒಳ್ಳೆಯ ಸಂದೇಶ ಅಂತ ಹೇಳೋದಕ್ಕೆ ಬಯಸ್ತೀನಿ. ಬಂಧುಗಳೇ, ತಾವೇನಾದರೂ ಮಹದೇಶ್ವರ ಬೆಟ್ಟವನ್ನು ಹೊರತುಪಡಿಸಿ ಮತ್ತೆ ಇನ್ನೊಂದು ಪ್ರವಾಸಿ ತಾಣವನ್ನು ವೀಕ್ಷಿಸಬೇಕಿದ್ದಲ್ಲಿ ದಯವಿಟ್ಟು ಬನ್ನಿ ಬನ್ನಿ, ದಯಮಾಡಿ ಈ ಒಂದು ಒಳಕೆ ಹಳ್ಳದಿಂದ ನೋಡಿ ಬಲಗಡೆ ತೆಗೆದುಕೊಳ್ಳಿ. ಸೊ ಇಲ್ಲಿ ತಾವು ವೀಕ್ಷಣೆ ಮಾಡ್ಬೋದು, ಶ್ರೀ ಕಿಚ್ಚುಗುತ್ತಿ ಮಾರಮ್ಮನ ದೇವಸ್ಥಾನಕ್ಕೆ ದಾರಿ ಅಂತಿದೆ. ಸೊ ಈ ಒಂದು ರಸ್ತೆಯನ್ನು ಅನುಸರಿಸಿದರೆ ಸುಮಾರು 4ರಿಂದ 5 ಪ್ರವಾಸಿ ತಾಣಗಳು ಸಿಗುತ್ತೆ. ಸೊ ಮುಂದಿನ ದಿವಸ ಇನ್ನೂ ಹೆಚ್ಚಿನ ಪ್ರವಾಸಿ ತಾಣಗಳ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ಸೊ ಈಗ ನಾವು ಕಿಚ್ಚುಗುತ್ತಿ ಮಾರಮ್ಮನ ದೇವಸ್ಥಾನ ಮತ್ತು ಬ್ರಹ್ಮೇಶ್ವರ ದೇವರ ಸನ್ನಿಧಿಗೆ ಹೊರಡೋಣ ಬನ್ನಿ. ಗೌಡ್ರಿ, ಇದು ಯಾವ ದೇವಸ್ಥಾನ ಇದು?
ಇದು ಅಮ್ಮನಗುಡಿ ದೇವಸ್ಥಾನ, ಮಾರಮ್ಮಂದು.
ಮಾರಮ್ಮನ ದೇವಸ್ಥಾನನಾ? ಸೊ ನಾವು ಒಡಕೆ ಹಳ್ಳ ಪ್ರವೇಶವನ್ನು ನೀಡಬೇಕಾದ್ರೆ ಇಲ್ಲಿ ಮಾರಮ್ಮನ ದೇವಸ್ಥಾನ ಸಹ ಇದೆ. ಸೊ ಇದರಿಂದ ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ ಹೋದರೆ ಸೊ ಇಲ್ಲಿ ಒಂದು ಆಂಜನೇಯನ ದೇವಸ್ಥಾನ ಸಹ ಇದೆ. ನಿನ್ನೆ ತಾನೇ ವಿಡಿಯೋ ಪ್ರಸಾರ ಮಾಡಿದ್ದೀನಿ, ದಯವಿಟ್ಟು ವೀಕ್ಷಣೆ ಮಾಡಿ. ಸೊ ಆಂಜನೇಯನ ದೇವಸ್ಥಾನದ ಸಂಬಂಧಿತ ವಿಡಿಯೋ ಪ್ರಸಾರ ಈಗಾಗಲೇ ಮಾಡಿರ್ತೇನೆ, ದಯವಿಟ್ಟು ವೀಕ್ಷಣೆ ಮಾಡಿ. ಸೊ ಈ ಒಂದು ರಸ್ತೆಯನ್ನು ಅನುಸರಿಸಿದರೆ ನಮಗೆ ಕಿಚ್ಚುಗುತ್ತಿ ಮಾರಮ್ಮನ ದೇವಸ್ಥಾನ ಮತ್ತು ಬ್ರಹ್ಮೇಶ್ವರ ದೇವರ ಸನ್ನಿಧಿ, ಹಾಗೆ ನಾಲ್ ರೋಡ್ ಮಾರ್ಗವಾಗಿ ಸ್ವಲ್ಪ ಮುಂದೆ ಹೋದರೆ ನಮಗೆ ಮುನೇಶ್ವರ ಟೆಂಪಲ್ ಸಿಗುತ್ತೆ. ಹಾಗೆ ಇನ್ನೂ ಸ್ವಲ್ಪ ಮುಂದೆ ಹೋದ್ರೆ ಓಗ್ಯಂ ಡ್ಯಾಮ್ ಸಿಗುತ್ತೆ. ಓಗ್ಯಂ ಡ್ಯಾಮಿಂದ ಸ್ವಲ್ಪ ಮುಂದೆ ಹೋದ್ರೆ ಹೀಗೆ ಅಲ್ಲಲ್ಲೇ ಒಂದೊಂದು ದೇವಾಲಯಗಳು ಸಿಗುತ್ತೆ. ಹಾಗೆ ಸೊ ಊಗ್ಯಮಿಂದ ಸ್ವಲ್ಪ ಹಿಂದೆ ಕಾಶಿ ವಿಶ್ವನಾಥ ಅಂತಕ್ಕಂಥ ಒಂದು ದೇವಾಲಯ ಸಹ ಇದೆ. ಸೊ ಇದು ಕಂಬದ ಬೋಳಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಕಂಬದ ಬೋಳಿ, ತಪ್ಸರೆ, ಹಾಗೆ ಕೆಮ್ಮತ್ತಿ ಮಲೆ, ಹಾಗೆ ಆನುಮಲೆ ಎಲ್ಲ ಸಹ ಈ ಒಂದು ಭಾಗವಾಗಿದೆ. ಸೊ ಯಾವುದಕ್ಕೂ ಸಹ ಪ್ರವೇಶ ಇಲ್ಲ ಈಗ. ನೋಡೋಣ, ಮುಂದಿನ ದಿವಸ ಬಿಡ್ಬೋದು. ಇದೇನ್ ಮರ ಕೊಡ್ರಿ ಇದು?
ಇದು ತಾವರೆ ಮರ.
ಓ, ತಾರೆ ಮರನಾ?
ತಾವರೆ ಮರ, ಈ ಶನಿಮನ್ ದೇವಸ್ಥಾನ.
ಹೌದಾ? ಸೊ ಇದು ಬಿದ್ರಳ್ಳಿ ಗ್ರಾಮ. ಸೊ ನೋಡಿ, ತಾವಿಲ್ಲಿ ವೀಕ್ಷಣೆ ಮಾಡಿ ನೋಡಿ, ಈ ಬಿದ್ರಳ್ಳಿ ಅಂತಕ್ಕಂಥ ಒಂದು ಗ್ರಾಮ ಎಷ್ಟು ಸುಂದರವಾಗಿದೆ. ಸುತ್ತಮುತ್ತ ಬೆಟ್ಟ ಗುಡ್ಡಗಳು, ಬಹಳ ಅದ್ಭುತವಾದಂತಹ ಗ್ರಾಮ. ಸೊ ಇದು ಮತ್ತೆ ಅದು ಎಲ್ಲ ಬಿದ್ರಳ್ಳಿ ಅಲ್ವಾ ಗೌಡ್ರೆ?
ಎಲ್ಲ ಬಿದಳೆ.
ಅದು ಸಹ ಬಿದ್ರಳ್ಳಿ. ಸೊ ಸುಳ್ವಾಡಿ ಏನು ವಿಷಪ್ರಸಾದ ದುರಂತದಲ್ಲಿ ಹೆಚ್ಚು ಭಕ್ತಾದಿಗಳು ನೋಡಿ ಈ ಗ್ರಾಮಸ್ಥರೇ ಸಾವಿಗೀಡಾದದ್ದು. ಸೊ ಇಂದಿಗೂ ಸಹ ಮರೆಮಾಚಿಸಲು ಸಾಧ್ಯವಿಲ್ಲ. ಅಂತಹ ಒಂದು ಘೋರ ದುರಂತವೇ ನಡೆದೋಯ್ತು. ಬಂಧುಗಳೇ, ಇದು ಬಿದ್ರಳ್ಳಿ ಗ್ರಾಮ. ಸೊ ಇಲ್ಲಿನ ಏನು ನಿವಾಸಿಗಳು ಏನಿದ್ದಾರೆ, ಸುಳ್ವಾಡಿ ವಿಷಪ್ರಸಾದ ದುರಂತದಲ್ಲಿ ಪ್ರಸಾದ ಸೇವನೆಯನ್ನೇ ಮಾಡಿ ಸಾವಿಗೆ ಶರಣಾದರು. ಸೊ ಅವ್ರನ್ನೆಲ್ಲ ನೋಡಿ, ಇಲ್ಲಿ ಹುಣಸೆ ಮರಗಳಿದೆ ನೋಡಿ. ಸೊ ಇಲ್ಲೇ ಅವ್ರನ್ನೆಲ್ಲ ದಫನ್ ಮಾಡಲಾಗಿದೆ ನೋಡಿ. ಹುಣಸೆ ಮರ ಇದೆಲ್ಲ ಇಲ್ಲೇ ದಫನ್ ಮಾಡಿದ್ದು. ಸೊ ಬಿದ್ರಳ್ಳಿ ಗ್ರಾಮವನ್ನ ಬಿಟ್ಟು ಹೊರಡ್ತಾ ಇದೀವಿ. ನೆಕ್ಸ್ಟ್ ಒಂದು ಊರು ಬರ್ತಲ್ಲ, ಯಾವ್ದದು?
ಇದು ಆಲೆ ಮರ.
ಸೊ ಇದು ಹಾಲೆ ಮರ ಅಂತಕ್ಕಂಥ ಒಂದು ಸ್ಥಳ. ಇದೆಲ್ಲ ಗೆಣಸ್ ಗಿಡ ಅಲ್ವಾ ಗೌಡ್ರೆ?
ಗೆಣಸು ಗಿಡ.
ನೋಡಿ, ಗೆಣಸ್ ಗಿಡ ಇದು. ನೋಡಿ, ಇದು ಮೈದಾ ಹಿಟ್ಟು ಇದ್ರಲ್ಲೇ ತಯಾರು ಮಾಡೋದು. ನೋಡ್ಕೊಳ್ಳಿ, ಗೆಣಸಿನ ಗಿಡ.
ಕಡಬೂರದು.
ಕಡಬೂರ್ಗೆ ಹೋಗ್ತಕ್ಕಂಥ ರಸ್ತೆ ಇದೆ ಇಲ್ಲಿ ನೋಡಿ. ಇದು ಹಾಲೆ ಮರ ಅಂತಕ್ಕಂಥ ಸ್ಥಳ ನೋಡಿ. ಇದು ಕಡಬೂರ್ಗೆ ಹೋಗ್ತಕ್ಕಂಥ ರಸ್ತೆ. ಸೊ ಇಲ್ಲೊಂದು ಚರ್ಚ್ ಇದೆ, ನೋಡ್ಕೊಳ್ಳಿ. ಸೊ ನಮ್ಮ ಈ ಭಾಗವಾಗಿ ನೋಡಿ, ಇಲ್ಲೆಲ್ಲ ಚೆನ್ನಾಗಿ ವ್ಯವಸಾಯವನ್ನ ಮಾಡ್ಬೋದು. ಸೊ ನೋಡಿ, ನಾವು ಮಾಡ್ತಕ್ಕಂಥ ತಪ್ಪು ನೋಡಿ ಇದೆ. ತಾವಿಲ್ಲಿ ವೀಕ್ಷಣೆ ಮಾಡಿ. ಈ ತರ ಕಿತ್ತೋದ ರಸ್ತೆ ಇದೆ, ಇದನ್ನ ಸರಿ ಮಾಡಿಸಿ ಅಂದ್ರೆ ಕೆಲವರು ಕೆಂಡಮಂಡಲ ಮಾಡ್ಬಿಡ್ತಾರೆ ನಮ್ಮ ಜೊತೆ. ಸೊ ಇದು ನಾವು ಮಾಡ್ತಕ್ಕಂಥ ಮಹಾನ್ ತಪ್ಪು ನೋಡಿ. ಇಂತಹ ರಸ್ತೆಗಳನ್ನ ಸರಿಪಡಿಸಿ ಅನ್ನೋದು ದೊಡ್ಡ ತಪ್ಪು.
ಯಾಕೊಂದು ಮತ್ತೆ ಹೇಳ್ಬೇಕು ನಮಗೆ.
ನೋಡಿ, ರಸ್ತೆ ಹೇಗಿದೆ.
ಸೊ ವಡ್ರದೊಡ್ಡಿ ಅಂತಕ್ಕಂಥ ಸ್ಥಳ ಇದು. ಸೊ ಇಲ್ಲೊಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಚರ್ಚ್ ಇದೆ ನೋಡಿ.
ಆ ಗಂಡ ಒಂಚೂರು.
ಇದ್ಯಾವ ಊರು ಗೌಡ್ರೆ?
ಇದು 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 ಒಟ್ಟದಡ್ಡಿ.
ವಡ್ರದೊಡ್ಡಿ ಇದುವೆ. ಈ ಭಾಗವಾಗಿ ನೋಡಿ, ಬೆಟ್ಟ ಗುಡ್ಡಗಳು ಪ್ರಕೃತಿಯ ತಾಣದ ಜೊತೆಯಲ್ಲೇ ಸೊ ಇಲ್ಲಿನ ಜನಜೀವನ ನಡೀತದೆ. ಸೊ ಈ ಒಂದು ರಸ್ತೆಯನ್ನ ಅನುಸರಿಸಿ ನಾಲ್ ರೋಡ್ಗೆ ಹೋದ್ರೆ, ನಾಲ್ ರೋಡಿಂದ ನಾವು ಎಡಗಡೆ ತೆಗೆದುಕೊಂಡ್ರೆ ಗರಿಕೆಕಂಡಿ ಅಂತಕ್ಕಂಥ ಒಂದು ಸ್ಥಳ ಸಿಗುತ್ತೆ. ಅದು ಕರ್ನಾಟಕ ಮತ್ತು ತಮಿಳುನಾಡು ಬಾರ್ಡರು. ಸೊ ಗರಿಕೆಕಂಡಿಯಿಂದ ಸುಮಾರು ಒಂದು 25ರಿಂದ 30 ಕಿಲೋಮೀಟರ್ ಅಂತರದಲ್ಲಿ ಊಜುಮಲೆ, ಬರಗುಮಲೆ, ಹಾಗೆ ಮಂಜುಮಲೆ, ಹಾಗೆ ದೇವರ ಮಲೆ, ಪಡಗಲ್ ಮಹದೇಶ್ವರ ಮಲೆ, ಹೀಗೆ ಮಲೆ ಮಹದೇಶ್ವರರ 77 ಮಲೆಗಳು ಸಹ ಏನು ಈ ಒಂದು ಗರಿಕೆ ಕಂಡಿ ಮಾರ್ಗವಾಗಿ ದೊರೆಯುತ್ತದೆ. ಸೊ ಮುಂದಿನ ದಿವಸ ವಿಡಿಯೋ ಪ್ರಸಾರ ಮಾಡೋದ್ರ ಮೂಲಕ ಎಲ್ಲ ನಮ್ಮ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಸೊ ಮಲೆ ಮಹದೇಶ್ವರರ 77 ಮಲೆಯ ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಈಗಾಗಲೇ ನಮ್ಮ ಕರ್ನಾಟಕ ಭಾಗವಾಗಿ ಮಲೆ ಮಹದೇಶ್ವರರ 77 ಮಲೆಗೆ ಅವಕಾಶಗಳನ್ನ ನೀಡ್ತಾ ಇಲ್ಲ. ಸೊ ಮುಂದಿನ ದಿವಸ ನೀಡಬಹುದು ಅಂತಕ್ಕಂಥ ಒಂದು ನಿರೀಕ್ಷೆಯಲ್ಲಿ ಎಲ್ಲ ಭಕ್ತಾದಿಗಳು ಇದ್ದಾರೆ. ಇನ್ಕ್ಲೂಡಿಂಗ್ ನಾಗಮಲೆಗೂ ಸಹ ಸ್ಥಗಿತವಾಗಿದೆ. ಆದ್ದರಿಂದ ಆದಷ್ಟು ಬೇಗ ನಾನು ನಮ್ಮ ತಮಿಳುನಾಡು ಮಾರ್ಗವಾಗಿ ಇರ್ತಕ್ಕಂಥ ಮಾದಪ್ಪನ 77 ಮಲೆಯ ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಇಲ್ಲಿ ಯಾವುದೇ ತರಹದ ನಿರ್ಬಂಧಗಳು ಇರೋದಿಲ್ಲ. ಸೊ ಸಂಬಂಧಿತ ಸಂಪೂರ್ಣ ಡೀಟೇಲ್ಸ್ ಅನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಇಂತಹ ಒಂದು ಕಿತ್ತೋದ ರೋಡಿನ ಒಂದು ವ್ಯವಸ್ಥೆಗಳನ್ನು ಸರಿ ಮಾಡಿಸಿ ಅಂತ ಕೇಳ್ಕೊಳ್ತೀವಿ. ಆದ್ದರಿಂದ ಕೆಲವರು ನಮ್ಮ ಮೇಲೆ ಆರೋಪಗಳನ್ನು ಮಾಡ್ತಾರೆ. ಹಾಗೆ ತಾಳಬೆಟ್ಟದಲ್ಲಿ ಒಂದು ಡ್ಯಾಮ್ ನಿರ್ಮಾಣ ಮಾಡ್ರಪ್ಪ, ಪ್ರಾಣಿ ಪಕ್ಷಿಗಳಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಒಂದು ಸಲಹೆಗಳನ್ನು ನೀಡ್ತೀವಿ. ಆದ್ದರಿಂದ ನಮ್ಮ ಮೇಲೆ ಕಿಡಿಕಾರ್ತಾರೆ. ಸೊ ಇದೆಲ್ಲ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಇದು ಹಳೆ ಮಾರ್ಟಳ್ಳಿ ಅಂತಕ್ಕಂಥ ಗ್ರಾಮ, ಇದು ಹಳೆ ಮಾರ್ಟಳ್ಳಿ. ಸೊ ಇದು ಮಾಟಳ್ಳಿ ಗ್ರಾಮ. ಸೊ ಇದು ದೊಡ್ಡಾನೆಗೆ ಹೋಗ್ತಕ್ಕಂಥ ರಸ್ತೆ ನೋಡಿ, ಒಂದು ರಸ್ತೆ ದೊಡ್ಡಾನೆ ಅಂತಕ್ಕಂಥ ಒಂದು ಕುಗ್ರಾಮ. ಸೊ ಇಲ್ಲಿ ಮೇಲ್ಗಡೆ ನೋಡಿ, ಇಲ್ಲಿ ಈ ಒಂದು ಅರಣ್ಯ ಪ್ರದೇಶದ ಮೇಲ್ಭಾಗ್ಯ ಇಲ್ಲೊಂದು ಚರ್ಚ್ ಇದೆ ನೋಡಿ, ಝೂಮ್ ಮಾಡಿದ್ದೀನಿ. ಸೊ ಇದನ್ನ ದಾಟ್ಕೊಂಡು ಹೋದ್ರೆ ದೊಡ್ಡಾನೆ ಅಂತಕ್ಕಂಥ ಒಂದು ಗ್ರಾಮ ಸಿಗುತ್ತೆ. ಸೊ ಇದು ಮಾಟಳ್ಳಿ ಗ್ರಾಮ ನೋಡಿ. ಇಲ್ಲಿ ಒಂದು ಕೆರೆ ನಿರ್ಮಾಣ ಆಗಿದೆ ನೋಡಿ. ಈ ಒಂದು ಸರ್ಕಲ್ ಅಲ್ಲಿ ಇಲ್ಲೊಂದು ದೊಡ್ಡದಾಗಿ ಒಂದು ಕೆರೆ ನಿರ್ಮಾಣ ಆಗಿದೆ. ಇದರ ಸಂಬಂಧಿತ ಸರ್ಕಾರ ಯಾವುದೇ ತರಹದ ಕ್ರಮಗಳನ್ನ ತೆಗೆದುಕೊಳ್ಳೋದ್ರಲ್ಲಿ ವಿಫಲ. ಸೊ ಇದನ್ನೆಲ್ಲ ನಾವು ಹೇಳಂಗಿಲ್ಲ, ಕೆಲವರಿಗೆ ತುಂಬಾ ಹೊಟ್ಟೆ ಉರಿತದೆ, ಏನು ಮಾಡೋಕ್ಕಾಗಲ್ಲ, ಇರಲಿ. ಸೊ ಇದನ್ನೆಲ್ಲ ಸರಿಪಡಿಸ್ಬೇಕು. ಸರ್ಕಾರ ಹೆಚ್ಚಿನ ಕಾಳಜಿನ ವಹಿಸಿ ಸೊ ಈ ಕ್ಷೇತ್ರದ MLA ಅವರಿಗೆ ಹೆಚ್ಚಿನ ಪ್ರೋತ್ಸಾಹಧನವನ್ನು ನೀಡಿ ಇಲ್ಲಿ ಒಂದು ಅಭಿವೃದ್ಧಿ ಕಾಮಗಾರಿಗಳಿಗೆ ಸಹಕಾರವನ್ನು ನೀಡಬೇಕು.
ಇನ್ನು ಉದ್ದಕ್ಕೂ ಶುರುವಾಗುತ್ತೆ ದೊಡ್ಡ ದೊಡ್ಡ ಗುಂಡಿಗಳು, ಕೆರೆಗಳು. ಇಲ್ಲಿ ರಸ್ತೆ ಅಷ್ಟು ದುರ್ವ್ಯವಸ್ಥೆ. ಸೊ ಈ ರಸ್ತೆಗಿಂತ ಗರಿಕೆಕಂಡಿ ರಸ್ತೆ ಅಂತ ಇದೆ. ಸೊ ನಾಲ್ ರೋಡ್ ಮಾರ್ಗವಾಗಿ, ಅಂದ್ರೆ ರಾಮಪುರ ಮೇನ್ ರೋಡು ತಮಿಳ್ನಾಡಿಗೆ ಹೋಗ್ತಕ್ಕಂಥ ರಸ್ತೆ. ಸೊ ಆ ಒಂದು ರಸ್ತೆಯ ವಿಡಿಯೋನ ಅತಿ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಇದೇ ಸುಳ್ವಾಡಿ ಅಂತಕ್ಕಂಥ ಒಂದು ಗ್ರಾಮ ಬಂಧುಗಳೇ. ಸೊ ಇಲ್ಲಿ ತಾವಿಲ್ಲಿ ಒಂದು ಹೆಬ್ಬಾಗಿಲನ್ನ ಕಾಣಬಹುದು. ಸೊ ಈ ಒಂದು ಹೆಬ್ಬಾಗಿಲ ಮಾರ್ಗವಾಗಿ ಸ್ವಲ್ಪ ದೂರ ಹೋದ್ರೆ ನಮಗೆ ಸುಳ್ವಾಡಿ ಮಾರಮ್ಮನ ದೇವಸ್ಥಾನ. ಸೊ ಇದರ ಎದುರು ಭಾಗದಲ್ಲೇ ತಾವಿಲ್ಲಿ ವೀಕ್ಷಣೆ ಮಾಡಿ ನೋಡಿ, ಬ್ರಹ್ಮೇಶ್ವರ ದೇವಾಲಯ. ಸೊ ಇವೆರಡು ಸುಪ್ರಸಿದ್ಧ ದೇವಾಲಯದ ಒಂದು ವಿಡಿಯೋ ವೀಕ್ಷಣೆಗಳನ್ನು ತೋರ್ಪಡಿಸ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಮಿಸ್ ಮಾಡ್ಕೊಬೇಡಿ.